Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಮಾಲ್ಯವಂತನು ರಾವಣನಿಗೆ ಶ್ರೀರಾಮನೊಡನೆ ಸಂಧಿ ಮಾಡಿಕೊಳ್ಳುವ ಸಲಹೆಯನ್ನಿತ್ತುದು ಎಂಬ 35ನೆಯ ಸರ್ಗಕ್ಕೆ ಸ್ವಾಗತ. ತೇನ ಶಂಖ ವಿಮಿಶ್ರೇಣ ಭೇರಿ ಶಬ್ದೇನ ನಾದಿನ ಉಪಯಾತಿ ಮಹಾಬಾಹು ರಾಮ ಪರಪುರಂಜಯ. ಶತ್ರುಗಳ ಪಟ್ಟಣಗಳನ್ನು ಗೆಲ್ಲಲು ಸಮರ್ಥನಾದ ಮಹಾಬಾಹುವಾದ ಶ್ರೀರಾಮನು ಶಂಖಧ್ವನಿಯಿಂದ ಮಿಲಿತವಾದ ಭೇರಿ ಶಬ್ದದೊಡನೆ ಲಂಕಾ ಪಟ್ಟಣವನ್ನು ಆಕ್ರಮಿಸಿದನು. ಶಂಖ ಭೇರಿಗಳ ನಿನಾದವನ್ನು ಕೇಳಿದೊಡನೆಯೇ ರಾಕ್ಷಸೇಶ್ವರನಾದ ರಾವಣನು ಮುಹೂರ್ತ ಕಾಲದವರೆಗೆ ಮನಸ್ಸಿನಲ್ಲಿಯೇ ಚಿಂತಿಸುತ್ತಿದ್ದು ಬಳಿಕ ಮಂತ್ರಿಗಳ ಕಡೆಗೆ ನೋಡಿದನು. ಜಗತ್ತಿಗೆ ಸಂತಾಪವನ್ನುಂಟು ಮಾಡುತ್ತಿದ್ದ ಮಹಾಬಲಿಷ್ಠನಾದ ಕ್ರೂರನಾದ ರಾಕ್ಷಸ ರಾಜನಾದ ರಾವಣನು ಅಲ್ಲಿ ನೆರೆದಿದ್ದ ಎಲ್ಲ ಮಂತ್ರಿಗಳನ್ನು ಆಕ್ಷೇಪಿಸುತ್ತಾ ತನ್ನ ಗಂಭೀರವಾದ ಧ್ವನಿಯಿಂದ ಸಭೆಯಲ್ಲಿ ಪ್ರತಿಧ್ವನಿಯನ್ನುಂಟು ಮಾಡುತ್ತಾ ಹೇಳಿದನು. ಅಮಾತ್ಯ ಶಿರೋಮಣಿಗಳೇ, ಬಂಧುಗಳೇ, ನೀವೆಲ್ಲರೂ ರಾಮನ ಪರಾಕ್ರಮದ ವಿಷಯವಾಗಿಯೂ ಅವನಲ್ಲಿರುವ ಬಲ ಪೌರುಷಗಳ ವಿಷಯವಾಗಿಯೂ ಅವನು ವಾನರ ಸೈನ್ಯದೊಡನೆ ಅಪಾರವಾದ ಈ ಸಮುದ್ರವನ್ನು ದಾಟಿದ ವಿಷಯವಾಗಿಯೂ ಹೇಳಿದಿರಿ. ಅವೆಲ್ಲವನ್ನೂ ನಾನು ಕೇಳಿದೆನು. ರಾಮನ ಪರಾಕ್ರಮವನ್ನು ತಿಳಿದಿರುವ ನೀವೀಗ ಯಾವ ಮಾತನ್ನು ಆಡದೆ ಪರಸ್ಪರವಾಗಿ ಒಬ್ಬರ ಮುಖವನ್ನು ಮತ್ತೊಬ್ಬರು ನೋಡಿಕೊಳ್ಳುತ್ತಿರುವಿರಿ. ಆದರೂ ನೀವೆಲ್ಲರೂ ನಿಜವಾದ ಪರಾಕ್ರಮವುಳ್ಳವರೆಂಬುದನ್ನು, ಯುದ್ಧದಲ್ಲಿ ಪರಾಕ್ರಮದಿಂದ ಕಾದಾಡುವಿರೆಂಬುದನ್ನು ನಾನು ತಿಳಿದಿದ್ದೇನೆ. ರಾವಣನ ಆ ಮಾತನ್ನು ಕೇಳಿದ ಅವನ ತಾಯಿಯ ತಂದೆಯಾದ ಮಹಾಪ್ರಾಜ್ಞನಾದ ಮಾಲ್ಯವಂತನೆಂಬ ರಾಕ್ಷಸನು ರಾವಣನಿಗೆ ಹೇಳಿದನು. ವಿದ್ಯಾ ಸ್ವಭಿವಿನೀತೋ ಯೋ ರಾಜ ರಾಜನ್ನಯಾನುಗಃ ಸಶಾಸ್ತಿ ಚಿರಮೈಶ್ವರ್ಯ ಮರೀಂಶ್ಚ ಕುರುತೆ ವಶೇ. ಯಾವ ರಾಜನು ಅನ್ವೀಕ್ಷಿಕೆಯೇ ಮೊದಲಾದ ನಾಲ್ಕು ವಿದ್ಯೆಗಳಲ್ಲಿ ಸುಶಿಕ್ಷಿತನಾಗಿರುವನು, ರಾಜನೀತಿಯನ್ನು ಯಥಾವತ್ತಾಗಿ ಅನುಸರಿಸುವನು, ಅಂತಹವನು ಬಹಳ ಕಾಲದವರೆಗೆ ರಾಜ್ಯವಾಳುತ್ತಾನೆ ಮತ್ತು ಶತ್ರುಗಳನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿರುತ್ತಾನೆ. ಸಂದಧಾನೋ ಹಿ ಕಾಲೇನ ವಿಗೃಹಂಶ್ಚಾರಿಭಿಃ ಸಹ ಸ್ವಪಕ್ಷವರ್ಧನಂ ಕುರ್ವನ್ ಮಹದೈಶ್ವರ್ಯಮಶ್ನುತೆ. ಯಾವನು ಸಮಯಾನುಸಾರವಾಗಿ ಶತ್ರುಗಳೊಡನೆ ಸಂಧಿಯನ್ನು ಮಾಡಿಕೊಳ್ಳುವನೋ, ಸಮಯಾನುಸಾರವಾಗಿ ಯುದ್ಧ ಮಾಡುವನೋ ಮತ್ತು ತನ್ನ ಪಕ್ಷವನ್ನು ಬಲಪಡಿಸುವುದರಲ್ಲಿಯೇ ಯಾವಾಗಲೂ ನಿರತನಾಗಿರುವನೋ ಅಂತಹವನು ಮಹೈಶ್ವರ್ಯವನ್ನು ಹೊಂದುತ್ತಾನೆ. ಹೀಯಮಾನೇನ ಕರ್ತವ್ಯೋ ರಾಜ್ಞಾ ಸಂಧಿ ಸಮೇನ ಚ ನ ಶತ್ರುಮವಮನ್ಯೇತ ಜ್ಯಾಯಾನ್ ಕುರ್ವಿತ ವಿಗ್ರಹಂ. ಯಾವ ರಾಜನ ಬಲವು ಶತ್ರುವಿನ ಬಲಕ್ಕಿಂತಲೂ ಕಡಿಮೆಯಾಗಿರುವುದೋ ಅಥವಾ ಶತ್ರುವಿನ ಬಲಕ್ಕೆ ಸಮನಾಗಿರುವುದೋ ಅಂತಹ ರಾಜನು ಶತ್ರುವಿನೊಡನೆ ಸಂಧಿಯನ್ನು ಮಾಡಿಕೊಳ್ಳಬೇಕು. ತನಗೆ ಸಮಾನನಾದ ಮತ್ತು ತನಗಿಂತಲೂ ಅಧಿಕನಾದ ಶತ್ರುವನ್ನು ಯಾವ ಕಾರಣದಿಂದಲೂ ಅವಮಾನಿಸಬಾರದು. ತನ್ನ ಬಲವು ಶತ್ರುವಿನ ಬಲಕ್ಕಿಂತಲೂ ಹೆಚ್ಚು ಬಲವಾಗಿರುವುದೆಂದು ಸ್ಪಷ್ಟವಾಗಿ ಕಂಡುಬಂದಾಗ ಶತ್ರುವಿನೊಡನೆ ಯುದ್ಧ ಮಾಡಬಹುದು. ತನ್ಮಹ್ಯಂ ರೋಚತೆ ಸಂಧಿ ಸರ್ಹರಾಮೇಣ ರಾವಣ ಯದರ್ಥಮಭಿಯುಕ್ತಾಸ್ಮ ಸೀತಾ ತಸ್ಮೈ ಪ್ರದೀಯತಾಂ. ರಾವಣೇಶ್ವರ, ಈ ಕಾರಣದಿಂದ ಈ ಸಮಯದಲ್ಲಿ ರಾಮನೊಡನೆ ಸಂಧಿ ಮಾಡಿಕೊಳ್ಳುವುದೇ ಒಳ್ಳೆಯದೆಂದು ನನ್ನ ಭಾವನೆಯಾಗಿದೆ. ಯಾವಳ ಸಲುವಾಗಿ ನಾವು ವಿರೋಧಿಗಳಾಗಿರುವೆವೋ ಆ ಸೀತಾದೇವಿಯನ್ನು ಅವನಿಗೆ ಒಪ್ಪಿಸಿಬಿಡು. ಯಸ್ಯ ದೇವರ್ಷಯ ಸರ್ವೇ ಗಂಧರ್ವಾಶ್ಚ ಜಯೈಷಿಣಃ ವಿರೋಧಂ ಮಾಂ ಗಮಸ್ತೇನ ಸಂಧಿಸ್ತೆ ತೇನ ರೋಚತಾಂ. ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರೂ ರಾಮನಿಗೆ ಜಯವಾಗಲೆಂಬ ಆಶಯವುಳ್ಳವರಾಗಿದ್ದಾರೆ. ಅಂತಹವನೊಡನೆ ನೀನು ವಿರೋಧವನ್ನು ಕಟ್ಟಿಕೊಳ್ಳಬೇಡ. ಅವನೊಡನೆ ಸಂಧಿಯನ್ನು ಮಾಡಿಕೊಳ್ಳುವ ಅಪೇಕ್ಷೆಯನ್ನು ಪ್ರಕಟಿಸು. ಪೂಜ್ಯನಾದ ಬ್ರಹ್ಮನು ಸುರ ಮತ್ತು ಅಸುರರೆಂಬ ಎರಡು ಪಂಗಡಗಳನ್ನು ಸೃಷ್ಟಿಸಿದನು. ಧರ್ಮ ಮತ್ತು ಅಧರ್ಮಗಳು ಆ ಎರಡು ಪಕ್ಷಗಳನ್ನು ಅನುಕ್ರಮವಾಗಿ ಆಶ್ರಯಿಸಿವೆ. ಧರ್ಮವು ಮಹಾತ್ಮರಾದ ದೇವತೆಗಳ ಪಕ್ಷದ್ದೆಂದು, ಅಧರ್ಮವು ಅಸುರರ ಪಕ್ಷದ್ದೆಂದು ಹೇಳಲ್ಪಟ್ಟಿದೆ. ಧರ್ಮೋ ವೈ ಗ್ರಸತೆ ಧರ್ಮಂ ಸತಃಕೃತಮಭೂದ್ಯುಗಂ ಅಧರ್ಮೋ ಗ್ರಸತೆ ಧರ್ಮಂ ತತಸ್ತಿಷ್ಯ ಪ್ರವರ್ತ್ಯತೆ. ಕೃತಯುಗದಲ್ಲಿ ಪ್ರಬಲವಾಗಿರುವ ಧರ್ಮವು ಅಧರ್ಮವನ್ನು ನುಂಗಿ ಹಾಕುತ್ತದೆ. ಕಲಿಯುಗದಲ್ಲಿ ಅಧರ್ಮವು ಪ್ರಬಲವಾಗಿದ್ದು ಧರ್ಮವನ್ನು ನುಂಗಿ ಹಾಕುತ್ತದೆ. ನೀನು ದಿಗ್ವಿಜಯಕ್ಕಾಗಿ ಎಲ್ಲ ಲೋಕಗಳಲ್ಲಿಯೂ ಸಂಚರಿಸುತ್ತಿದ್ದಾಗ ಮಹತ್ತಾದ ಧರ್ಮವನ್ನು ವಿನಾಶಗೊಳಿಸಿರುವೆ, ಅಧರ್ಮ ಮಾರ್ಗವನ್ನೇ ಪರಿಗ್ರಹಿಸಿದೆ. ಈ ಕಾರಣದಿಂದಲೇ ಇಂದು ಶತ್ರುವು ನಮಗಿಂತಲೂ ಪ್ರಬಲನಾಗಿದ್ದಾನೆ. ಸಪ್ರಮಾದಾತ್ ಪ್ರವೃದ್ಧಸ್ತೆ ಧರ್ಮೋಭಿಗ್ರಸತೆ ಹಿನಃ ವಿವರ್ಧಯತೆ ಪಕ್ಷಂಚ ಸುರಾಣಾಂ ಸುರಭಾವನಃ. ನಿನ್ನ ಪ್ರಮಾದದಿಂದಾಗಿ ದೊಡ್ಡದಾಗಿ ಬೆಳೆದುಕೊಂಡಿರುವ ಅಧರ್ಮವು ನಮ್ಮನ್ನೇ ನುಂಗಿ ಹಾಕುತ್ತದೆ. ಅಧರ್ಮದ ಗುಣವೇ ಅಂತಹುದು. ಆಶ್ರಯ ಕೊಟ್ಟವನನ್ನು ನುಂಗಿ ಹಾಕುವುದೇ ಅದರ ಸ್ವಭಾವ. ಆದರೆ ದೇವತೆಗಳು ಪಾಲಿಸುತ್ತಿರುವ ಧರ್ಮವು ಅವರ ಪಕ್ಷವನ್ನು ವೃದ್ಧಿಗೊಳಿಸುತ್ತದೆ. ನೀನು ಯಾವಾಗಲೂ ವಿಷಯ ಸುಖಗಳಲ್ಲಿಯೇ ಆಸಕ್ತನಾಗಿರತಕ್ಕವನು. ಸ್ವೇಚ್ಛೆಯಿಂದ ನೀನು ಮಾಡಬೇಕಾದ ಕಾರ್ಯಗಳನ್ನು ಮಾಡಿರುವೆ. ಈ ಕಾರಣದಿಂದಲೇ ನೀನು ಅಗ್ನಿ ಸದೃಶರಾದ ಋಷಿಗಳ ಮನಸ್ಸಿನಲ್ಲಿ ಪ್ರಬಲವಾದ ಉದ್ವೇಗವನ್ನು ಹುಟ್ಟಿಸಿರುವೆ. ಅವರ ಪ್ರಭಾವವು ಪ್ರಜ್ವಲಿಸುವ ಅಗ್ನಿಯಂತೆ ಎದುರಿಸಲು ಅಸಾಧ್ಯವಾದುದು. ಅನವರತವಾದ ತಪಸ್ಸಿನಿಂದ ಶುದ್ಧಾಂತಃಕರಣರಾಗಿರುವ ಅವರು ಧರ್ಮದ ಸಂಗ್ರಹದಲ್ಲಿ ಸದಾ ನಿರತರಾಗಿರುತ್ತಾರೆ. ದ್ವಿಜರು ಮುಖ್ಯ ಮುಖ್ಯವಾದ ಯಜ್ಞಗಳಿಂದ ದೇವತೆಗಳನ್ನು ಆರಾಧಿಸುತ್ತಾರೆ, ವಿಧಿವತ್ತಾಗಿ ಅಗ್ನಿಯಲ್ಲಿ ಹೋಮ ಮಾಡುತ್ತಾರೆ ಮತ್ತು ವೇದಗಳನ್ನು ಉಚ್ಚ ಸ್ವರದಲ್ಲಿ ಅಧ್ಯಯನ ಮಾಡುತ್ತಾರೆ. ಅವರೆಲ್ಲರೂ ರಾಕ್ಷಸರನ್ನು ತಿರಸ್ಕರಿಸುತ್ತಾ ರಾಕ್ಷೋಘ್ನ ಮಂತ್ರಗಳನ್ನು ಗಟ್ಟಿಯಾಗಿ ಹೇಳುತ್ತಾರೆ. ಅದರ ಪರಿಣಾಮವಾಗಿ ರಾಕ್ಷಸರು ಗ್ರೀಷ್ಮ ಋತುವಿನ ಮೇಘಗಳಂತೆ ದಿಕ್ಕಾಪಾಲಾಗಿ ಓಡಿ ಹೋಗುತ್ತಾರೆ. ಋಷೀಣಾಮಗ್ನಿಕಲ್ಪಾನಾಮಗ್ನಿಹೋತ್ರ ಸಮುತ್ಥಿತಃ ಆದತ್ತೆ ರಕ್ಷಸಾಂ ತೇಜೋ ಧೂಮೋ ವ್ಯಾಪ್ಯ ದಿಶೋ ದಶ. ಅಗ್ನಿ ಸದೃಶರಾದ ಋಷಿಗಳು ಮಾಡುತ್ತಿರುವ ಅಗ್ನಿಹೋತ್ರದಿಂದ ಹೊರಬರುವ ಹೋಮ ಧೂಮವು ನಾಲ್ಕು ದಿಕ್ಕುಗಳಲ್ಲಿಯೂ ವ್ಯಾಪ್ತವಾಗಿ ರಾಕ್ಷಸರ ತೇಜಸ್ಸನ್ನು ಅಪಹರಿಸುತ್ತಿದೆ. ಭಿನ್ನ ಭಿನ್ನ ದೇಶಗಳಲ್ಲಿ ಪುಣ್ಯ ಕರ್ಮಗಳಲ್ಲಿಯೇ ನಿರತರಾಗಿರುವ ದೃಢವ್ರತರಾದ ಋಷಿಗಳು ಮಾಡುತ್ತಿರುವ ತೀವ್ರವಾದ ತಪಸ್ಸುಗಳು ರಾಕ್ಷಸರನ್ನು ಸಂತಾಪಗೊಳಿಸುತ್ತಿವೆ. ನೀನು ದೇವತೆಗಳಿಂದಲೂ ದಾನವ ಯಕ್ಷರಿಂದಲೂ ವಧ್ಯನಾಗಬಾರದೆಂಬ ವರವನ್ನೇನೋ ಪಡೆದಿರುವೆ. ಆದರೆ ಮನುಷ್ಯರಿಂದ ವಧಿಸಲ್ಪಡಕೂಡದೆಂಬ ವರವನ್ನೇನೋ ಪಡೆದಿರುವುದಿಲ್ಲ. ಈಗ ಮನುಷ್ಯರು, ವಾನರರು, ಮಹಾಬಲರಾದ ದೃಢಪರಾಕ್ರಮರಾದ ವೃಕ್ಷ ಲಾಂಗೂಲರು ಇಲ್ಲಿಗೆ ಬಂದು ಗರ್ಜನೆ ಮಾಡುತ್ತಿದ್ದಾರೆ. ಬಹುವಿಧವಾದ ಹಲವು ಬಗೆಯ ಘೋರವಾದ ಉತ್ಪಾತಗಳನ್ನು ನೋಡಿ ಸಮಸ್ತ ರಾಕ್ಷಸರಿಗೂ ವಿನಾಶಕಾಲವು ಸಮೀಪಿಸಿರುವುದನ್ನು ಕಾಣುತ್ತಿದ್ದೇವೆ. ಘೋರವಾದ ಮತ್ತು ದಟ್ಟವಾದ ಮೇಘಗಳು ಪ್ರಚಂಡವಾದ ಗರ್ಜನೆ ತರ್ಜನೆಗಳೊಡನೆ ಲಂಕೆಯ ಸುತ್ತಲೂ ಬಿಸಿ ಬಿಸಿಯಾದ ರಕ್ತವನ್ನು ಸುರಿಸುತ್ತಿವೆ. ಆನೆಗಳು, ಕುದುರೆಗಳು ರೋದನ ಮಾಡುತ್ತಿವೆ. ಅವುಗಳ ಕಣ್ಣುಗಳಿಂದ ಕಂಬನಿಯು ಸುರಿಯುತ್ತಿದೆ. ಧ್ವಜಗಳೆಲ್ಲವೂ ಹಾಳಾಗಿ ಹೋಗಿವೆ. ಮಲಿನವಾಗಿಯೂ ಎದ್ದು ಹಿಂದಿನಂತೆಯೇ ಪ್ರಕಾಶಮಾನವಾಗಿ ಕಾಣುತ್ತಿಲ್ಲ. ಸ್ವಪ್ನದಲ್ಲಿ ಕಪ್ಪು ಬಣ್ಣದ ಸ್ತ್ರೀಯರು ಬಿಳಿಯ ಹಲ್ಲುಗಳನ್ನು ತೋರಿಸಿಕೊಂಡು ಮುಂದೆ ನಿಂತು ಕಿಲಕಿಲನೆ ನಗುತ್ತಾರೆ. ಪ್ರತಿಕೂಲವಾದ ಮಾತುಗಳನ್ನಾಡುತ್ತಾ ಮನೆಯಲ್ಲಿರುವ ಪದಾರ್ಥಗಳನ್ನೆಲ್ಲ ಕದಿಯುತ್ತಿರುತ್ತಾರೆ. ಇಂತಹ ಸ್ವಪ್ನಗಳು ಲಂಕೆಯಲ್ಲಿರುವ ನಾಗರಿಕರಿಗೆ ಪ್ರತಿನಿತ್ಯವೂ ಬೀಳುತ್ತಿವೆ. ಮನೆಗಳಲ್ಲಿ ನಡೆಯುವ ಕರ್ಮಗಳ ಸಂಬಂಧವಾದ ಬಲಿಯನ್ನು ನಾಯಿಗಳು ತಿನ್ನುತ್ತಿವೆ. ಕತ್ತೆಗಳು ಹಸುಗಳಲ್ಲಿಯೂ, ಇಲಿಗಳು ಮುಂಗುಸುಗಳಲ್ಲಿಯೂ ಹುಟ್ಟುತ್ತಿವೆ. ಬೆಕ್ಕುಗಳು ಹುಲಿಗಳೊಡನೆಯೂ, ಹಂದಿಗಳು ನಾಯಿಗಳೊಡನೆಯೂ, ಕಿನ್ನರರು ರಾಕ್ಷಸರೊಡನೆಯೂ ಮತ್ತು ಮನುಷ್ಯರೊಡನೆಯೂ ಸಮಾಗಮ ಮಾಡುತ್ತಾರೆ. ಬಿಳುಪಾದ ರೆಕ್ಕೆಗಳನ್ನು, ಕೆಂಪಾದ ಕಾಲುಗಳನ್ನು ಹೊಂದಿರುವ ಕಪೋತ ಪಕ್ಷಿಗಳು ದೈವದಿಂದ ಪ್ರೇರಿತವಾಗಿ ರಾಕ್ಷಸರಿಗೆ ಮುಂದಾಗುವ ವಿನಾಶವನ್ನು ಸೂಚಿಸುವ ಸಲುವಾಗಿ ಲಂಕಾ ಪಟ್ಟಣದ ಎಲ್ಲ ಕಡೆಗಳಲ್ಲಿಯೂ ಹಾರಾಡುತ್ತಿವೆ. ಮನೆಗಳಲ್ಲಿ ವಾಸ ಮಾಡುವ ಸಾರಿಕಾ ಪಕ್ಷಿಗಳು ಜಗಳ ಮಾಡಲಿಚ್ಛಿಸಿ ಮುಂದೆ ಬರುವ ಪಕ್ಷಿಗಳೊಡನೆ ಚೀಚಿ ಕೂಚಿ ಎಂದು ಕೂಗಿಕೊಳ್ಳುತ್ತಾ ಸೆಣಸಾಡುತ್ತಿವೆ. ಸ್ವಲ್ಪ ಹೊತ್ತಿನಲ್ಲಿಯೇ ಸೋತು ಕೆಳಕ್ಕೆ ಬೀಳುತ್ತಿವೆ. ಎಲ್ಲ ಪಕ್ಷಿಗಳು, ಎಲ್ಲ ಮೃಗಗಳು ಸೂರ್ಯನ ಕಡೆಗೆ ಮುಖ ಮಾಡಿಕೊಂಡು ಅಳುತ್ತಿವೆ. ಕರಾಳ ರೂಪವನ್ನು ಧರಿಸಿರುವ, ವಿಕಟವಾದ ಆಕೃತಿಯುಳ್ಳ, ತಲೆ ಬೋಳಿಸಿಕೊಂಡಿರುವ ಕಪ್ಪು ಮತ್ತು ಪಿಂಗಳ ವರ್ಣದ ಕಾಲನು ಪುರುಷನ ರೂಪವನ್ನು ಧರಿಸಿ ಕಾಲ ಕಾಲಗಳಲ್ಲಿ ಲಂಕಾವಾಸಿಗಳ ಮನೆಗಳನ್ನು ವೀಕ್ಷಿಸುತ್ತಿರುತ್ತಾನೆ. ರಾವಣೇಶ್ವರ, ಇವೇ ಮುಂತಾದ ಇನ್ನೂ ಅನೇಕ ಅಪಶಕುನಗಳು ಲಂಕಾಪಟ್ಟಣದಲ್ಲಿ ಕಾಣಿಸಿಕೊಳ್ಳುತ್ತಿವೆ. ವಿಷ್ಣುಂ ಮನ್ಯಾಮಹೇ ರಾಮಂ ಮಾನುಷಂ ದೇಹಮಾಸ್ಥಿತಂ ನಹಿ ಮಾನುಷ ಮಾತ್ರೋಸೌ ರಾಘವೋ ದೃಢವಿಕ್ರಮಃ.
ಭಗವಂತನಾದ ಮಹಾವಿಷ್ಣುವೇ ಮಹಾಮಾನವ ದೇಹವನ್ನು ಧರಿಸಿ ರಾಮನಾಗಿ ಅವತರಿಸಿರುವನೆಂದು ನಾವು ಭಾವಿಸುತ್ತೇವೆ. ದೃಢವಾದ ಪರಾಕ್ರಮವನ್ನು ಹೊಂದಿರುವ ರಾಮನು ಮನುಷ್ಯ ಸಾಮಾನ್ಯನಲ್ಲ. ಅವನು ಸಮುದ್ರದ ಮಧ್ಯದಲ್ಲಿ ಪರಮಾದ್ಭುತವಾದ ಸೇತುವೆಯನ್ನು ಕಟ್ಟಿರುವನು. ಅಂತಹ ಅದ್ಭುತ ಕರ್ಮನಾದ ರಾಮನೊಡನೆ ನೀನು ಸಂಧಿಯನ್ನು ಮಾಡಿಕೋ. ಶ್ರೀರಾಮನ ಅಲೌಕಿಕ ಕರ್ಮಗಳನ್ನು, ಲಂಕೆಯಲ್ಲಿ ಈಗ ಆಗುತ್ತಿರುವ ಅಪಶಕುನಗಳನ್ನು, ಉತ್ಪಾತಗಳನ್ನು ಮನಸ್ಸಿಗೆ ತಂದುಕೊಂಡು ಯಾವ ಕಾರ್ಯವೋ ಮುಂದೆ ಸುಖದಾಯಕವೋ ಅದನ್ನು ನಿಶ್ಚಯಿಸಿ ಅಂತಹ ಕಾರ್ಯವನ್ನು ಮಾಡು. ಹೀಗೆ ಹೇಳಿದ ನಂತರ ತನ್ನ ಮಾತಿನಿಂದ ರಾವಣನ ಮನಸ್ಸಿನಲ್ಲಾದ ಪರಿಣಾಮವನ್ನು ಪರೀಕ್ಷಿಸಿ ಉತ್ತಮರಾದ ಮಂತ್ರಿಗಳಲ್ಲಿಯೂ ಶ್ರೇಷ್ಠನಾದ ಪೌರುಷಶಾಲಿಯಾದ ಮಹಾಬಲಿಷ್ಠನಾದ ಮಾಲ್ಯವಂತನು ರಾವಣನ ಕಡೆಗೊಮ್ಮೆ ದೃಷ್ಟಿಯನ್ನು ಹರಿಸಿ ಸುಮ್ಮನಾದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 35ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.